ಎಲ್ಲರಿಗೂ ನಮಸ್ತೆ, ಎಲ್ಲರಿಗೂ ರತ್ನಪ್ರಪಂಚ ಚಾನಲ್ಗೆ ಸ್ವಾಗತ ಸುಸ್ವಾಗತ. ನೀವು ನೋಡ್ತಾ ಇದ್ದೀರಾ ರತ್ನಪ್ರಪಂಚ ಚಾನಲ್ನ. ನಾನು ನಿಮ್ಮ ಸಹೋದರಿ ನಾಗರತ್ನ ಕದರಮ್ಮನವರ್. ಬನ್ನಿ, ಇವತ್ತೊಂದು ಹೊಸ ವಿಚಾರದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಹೊಸ ವಿಚಾರದ ಬಗ್ಗೆ ಅಂತ ಯಾಕೆ ಹೇಳ್ತೀನಿ ಅಂದರೆ, ಪ್ರತಿದಿನವೂ ಕೂಡ ನಮ್ಮ ಜೀವನದಲ್ಲಿ ಹೊಸತನದಿಂದನೇ ಶುರು ಮಾಡಬೇಕು. ಯಾಕಂದರೆ ಅದು ತುಂಬ ಮುಖ್ಯ ನಮ್ಮ ಜೀವನಕ್ಕೆ. ಯಾಕಂದರೆ ದಿನನಿತ್ಯ ಬದುಕಿನ ಜಂಜಾಟದಲ್ಲಿ ನಮ್ಮ ಜೀವನ ಏನಾಗ್ಬಿಟ್ಟಿರುತ್ತೆ ಅಂದರೆ ತುಂಬ ಬೇಸರದಲ್ಲಿ ಕಳೀತಾ ಇರ್ತೀವಿ. ಒಂದು ದಿನ ದುಃಖ ಆಗುತ್ತೆ, ಒಂದು ದಿನ ಖುಷಿ ಆಗುತ್ತೆ, ಒಂದು ದಿನ ನೋವು ಸಿಗುತ್ತೆ, ಒಂದು ದಿನ ಸಂತೋಷ ಸಿಗುತ್ತೆ. ಸೊ ಅವೆಲ್ಲದಗಳ ಮಧ್ಯದಲ್ಲಿ ನಮ್ಮ ಪ್ರತಿನಿತ್ಯದ ಜೀವನವನ್ನ ಹೊಸ ದಿನ ಅಂತ ಅನ್ಕೊಂಡ್ರೆ ಖಂಡಿತವಾಗಿಯೂ ಕೂಡ ನಮ್ಮ ಬದುಕು ಕೂಡ ಹೊಸತನದಲ್ಲಿ ಹೋಗುತ್ತೆ ಅನ್ನೋದ್ರಲ್ಲಿ ತಪ್ಪಿಲ್ಲ ಅಂತ ನನ್ನ ಭಾವನೆ. ಒಂದು ಚಿಕ್ಕ ಕಥೆಯನ್ನ ಹೇಳ್ತಾ ಇದ್ದೀನಿ ನಿಮಗೆ. ನಿಮಗೋಸ್ಕರ ತಂದಿರುವಂತಹ ಅತ್ಯಂತ ತುಂಬ ಸುಂದರವಾದಂತಹ ಕತೆ ಅಂತ ಹೇಳ್ಬೋದು. ಈ ಕಥೆಯನ್ನ ಕೇಳಿ ಕೊನೆಗೆ ನೀವೇ ಕಮೆಂಟ್ ಮಾಡ್ತೀರಾ, ನಿಜವಾಗ್ಲೂ ಕೂಡ ಇದು ತುಂಬ ಸೊಗಸಾದಂಥ ಕತೆ ಅಂತ. ನಾನು ಈ ಬುಕ್ ಕಥೆಯನ್ನ ಓದಿದ ಮೇಲೆ ಗೊತ್ತಾಯ್ತು ಎಷ್ಟು ಸುಂದರವಾದಂಥ ಕತೆ ಅಲ್ವಾ. ನಿಮಗೂ ಕೂಡ ಹೇಳಿದ್ರೆ ಎಲ್ಲ ಒಂದ್ ಕಡೆ ಎಲ್ಲೋ ಜೀವನದಲ್ಲಿ ಏನೋ ಉಪಯೋಗ ಆಗ್ಬೋದು ಅಂತ ಅನ್ನಿಸ್ತು. ಹಾಗಾಗಿ ಈ ಕಥೆಯನ್ನ ಹೇಳ್ತೀನಿ, ಜಾಸ್ತಿ ಕಾಯಿಸೋದಿಲ್ಲ, ಕಥೆಯನ್ನ ಶುರು ಮಾಡ್ತೀನಿ. ಏನಂದ್ರೆ, ಒಂದು ದೇವಸ್ಥಾನ ನಮ್ಗೆಲ್ಲ ಗೊತ್ತಿದೆ ಅಲ್ವಾ. ದೇವಸ್ಥಾನ ಅಂದ ತಕ್ಷಣನೇ ಆ ಒಂದು ದೇವಸ್ಥಾನಕ್ಕೆ ಹೋಗುವಂತಹ ಸಂದರ್ಭದಲ್ಲಿ ದೇವಸ್ಥಾನದ ಮುಂದ್ಗಡೆ ನೀವು ಗಮನಿಸಿರ್ತೀರ, ಸಾಕಷ್ಟು ಜನ ಏನ್ ಮಾಡ್ತಾರೆ, ಭಿಕ್ಷುಕರು ಅಂತ ನಾವು ಕರಿತೀವಲ್ವಾ, ಆ ಭಿಕ್ಷುಕರು ಕೂತಿರ್ತಾರೆ. ಎಷ್ಟು ತುಂಬಾ ಜನರು ಕೂತಿರ್ತಾರೆ. ಅಂಥದ್ದೊಂದು ಸಂದರ್ಭ, ಒಬ್ಬ ತುಂಬಾನೇ ಶ್ರೀಮಂತನಾಗಿರುವಂತಹ ಒಬ್ಬ ವ್ಯಕ್ತಿ ಏನ್ ಮಾಡ್ತಾನೆ, ಕಾರಲ್ಲಿ ಒಂದು ಐದು ಕಾರ್ ಬರ್ತವೆ. ಹೆಂಗ ಹೆಂಗೆ ಎಷ್ಟು ಅಗರ್ಭ ಶ್ರೀಮಂತ ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು, ಅಷ್ಟು ತುಂಬಾ ದೊಡ್ಡ ಶ್ರೀಮಂತ ಇದ್ದಾನೆ. ಏನ್ ಮಾಡ್ತಾ ಇದ್ದಾನೆ ಆ ವ್ಯಕ್ತಿ ಬರುವಂತ ಸಂದರ್ಭದಲ್ಲಿ ಐದು ಕಾರ್ಗಳು ಬರ್ತವೆ ದೇವಸ್ಥಾನಕ್ಕೆ. ಏನಿಲ್ಲ, ಸುಮ್ಮನೆ ದೇವಸ್ಥಾನಕ್ಕೆ ಬರ್ತಿದ್ದಾನೆ ಅಷ್ಟೇ ಆ ವ್ಯಕ್ತಿ. ಅವನು ಬರ್ಲಿಕ್ಕಿಂತ ಮುಂಚಿತವಾಗಿ ಮುಂದೆರಡು ಕಾರ್ ಇರ್ತವೆ, ಮಧ್ಯದಲ್ಲಿ ಅವನ ಕಾರು, ಅದ್ರ ಹಿಂದ್ಗಡೆ ಇನ್ನೂ ಎರಡು ಕಾರುಗಳು. ನೀವೇ ಅರ್ಥ ಮಾಡ್ಕೊಳ್ಳಿ ಅದೆಷ್ಟು ಶ್ರೀಮಂತ ಇರ್ಬೋದು ಆ ವ್ಯಕ್ತಿ ಅಂತ. ಈ ರೀತಿಯಾಗಿ ಬಂದಾಗ ಏನಾಯ್ತು, ಬರ್ತಾ ಇದ್ದಾನೆ, ಇನ್ನು ದೇವಸ್ಥಾನಕ್ಕೆ ಬರ್ತಾ ಇದ್ದಾನೆ. ದೇವಸ್ಥಾನ ಇನ್ನೂ ಹೋಗೇ ಇಲ್ಲ ಒಳಗಡೆ. ಅವನು ಏನ್ ಮಾಡ್ತಾ ಇದ್ದಾನೆ, ಹೋಗುವಾಗ್ಲೇ ನಮ್ಗೆಲ್ಲ ಗೊತ್ತಿದೆ ಸಾಮಾನ್ಯವಾಗಿ ಭಿಕ್ಷುಕರು ಅಂದ್ರೆ ಅವ್ರ ಪಾಪ ತಮ್ಮ ಒಂದು ಏನೋ ಒಂದು ಭಿಕ್ಷಾ ಚಿಟ್ಟನೆಯನ್ನ ಮಾಡುವಂಥವ್ರು. ಅಂತ ಪರಮೇಶ್ವರನೇ ಭಿಕ್ಷೆನ ಬೇಡದಂತ ಸಂದರ್ಭದಲ್ಲಿ ಆ ಜನಸಾಮಾನ್ಯರು ಭಿಕ್ಷೆ ಬೇಡದ್ರಲ್ಲಿ ತಪ್ಪಿಲ್ಲ ಅಲ್ವಾ. ಭಿಕ್ಷಾನ್ ದೇಹಿ ಎನ್ನುವಂತ ಒಂದು ಒಂದು ಉತ್ತಮವಾದಂತ ಒಂದು ನಾಣ್ಣುಡಿನೇ ಇದೆ. ಯಾಕಂದ್ರೆ ಪ್ರತಿಯೊಬ್ಬರು ಅವರ ಜೀವನದಲ್ಲಿ ಬಂದಂಥದ್ದು, ಅವ್ರ ಜೀವನದಲ್ಲಿ ಅದು ಪಡ್ಕೊಂಡಿದ್ದಾರೆ ಅಂದ್ರೆ ಅದನ್ನ ಉಳಿಸ್ಕೊಂಡು ಹೋಗ್ತಿದ್ದಾರೆ. ಅದನ್ನ ತಪ್ಪು ಅಂತ ಹೇಳೋದು ನಮ್ ನಮ್ ತಪ್ಪು ಅಂತ ನನ್ನ ಭಾವನೆ. ಏನಾಗುತ್ತೆ, ಆ ಭಿಕ್ಷುಕರ ಎಲ್ಲ ಏನ್ ಮಾಡ್ತಾರೆ, ಕೂತಿರ್ತಾರೆ. ಅದ್ರಲ್ಲಿ ಇಬ್ರು ಭಿಕ್ಷುಕರು ಕೂತಿರ್ತಾರೆ, ಮುಂದ್ಗಡೆ ಕೂತಿರ್ತಾರೆ. ಆ ವ್ಯಕ್ತಿ ಶ್ರೀಮಂತ ಏನಂತ ಹೇಳಿದ್ನಲ್ವಾ, ಇನ್ನು ಎಂಟ್ರೆನ್ಸ್ ಅಲ್ಲಿ ಹೋಗುವಂತ ಸಂದರ್ಭದಲ್ಲಿ ಇನ್ನು ಹೋಗ್ತಾ ಇರಲ್ಲ, ಇನ್ನು ಹೋಗ್ತಾ ಇರ್ತಾನೆ, ಮೆಟ್ಲುಗಳನ್ನ ಹತ್ತಿರ್ತಾನೆ, ದೇವಸ್ಥಾನದ ಮೆಟ್ಲುಗಳನ್ನ ಹತ್ತುವಾಗ ಒಬ್ಬ ವ್ಯಕ್ತಿ ಅಂದ್ರೆ ಮೊದಲಿಗೆ ಕೂತಿರುವಂತ ಒಬ್ಬ ವ್ಯಕ್ತಿ ಏನ್ ಮಾಡ್ತಾನೆ, ಮೊದಲನೇ ವ್ಯಕ್ತಿ ಕೇಳ್ತಾನೆ, ಆ ಒಂದು ಶ್ರೀಮಂತನ ಹತ್ರ ಕೇಳ್ತಾನೆ, ನೋಡಿ ನಿಮಗೆ ಆ ಭಗವಂತ ಒಳಗಡೆ ಇದ್ದಾನಲ್ವಾ ದೇವಸ್ಥಾನದೊಳಗಡೆ, ಆ ಭಗವಂತ ನಿಮಗೆ ಸಾಕಷ್ಟು ಅಷ್ಟೈಶ್ವರ್ಯವನ್ನ ಕೊಟ್ಟಿದ್ದಾನೆ, ಸಾಕಷ್ಟು ಕೊಟ್ಬಿಟ್ಟಿದ್ದಾನೆ. ಅದ್ರಲ್ಲಿ ನನಗೊಂಚೂರು ಏನಾದ್ರೂ ಒಂದ್ ಸ್ವಲ್ಪ ನನಗೆ ಸಹಾಯ ಮಾಡಿದ್ರೆ, ನನಗೊಂದು ನೂರು ರೂಪಾಯಿನೋ ಇನ್ನೂರು ರೂಪಾಯಿನೋ ನೀವು ಭಿಕ್ಷೆನ ಹಾಕಿದ್ರೆ ನಿಮಗೆ ಕಡಿಮೆ ಆಗೋದಿಲ್ಲ. ದಯವಿಟ್ಟು ನನಗೆ ಆ ಭಗವಂತ ಕೊಟ್ಟಿರೋದ್ರಲ್ಲಿ ನನ್ನ ಜೀವನಕ್ಕೂ ಏನೋ ಒಂದ್ ಸ್ವಲ್ಪ ಉಪಯೋಗ ಆಗೋ ರೀತಿಲಿ ಕೊಡಿ ಅಂತ ಹೇಳ್ತಾನೆ. ಅದಾದ ನಂತರ ಎರಡನೇ ಭಿಕ್ಷುಕ ಇರ್ತಾನಲ್ಲಿ, ಆ ಎರಡನೇ ಭಿಕ್ಷುಕ ಹೇಳ್ತಾನೆ, ಏನಂತ ಹೇಳ್ತಾನೆ, ಸರ್ ನೀವೇ ನನಗೆ ಭಗವಂತ, ಅಂದ್ರೆ ನೀನು ನನ್ನ ಪಾಲಿಗೆ ಏನಾಗಿದ್ದೀರಾ ಇವತ್ತು, ನೀವು ಭಗವಂತರೇ ಆಗ್ಬಿಟ್ಟಿದ್ದೀರಾ, ದಯವಿಟ್ಟು ನನಗೆ ಸಹಾಯ ಮಾಡಿ ಅಂತ ಹೇಳ್ತಾನೆ. ಆಗ ಶ್ರೀಮಂತ ವ್ಯಕ್ತಿ ಏನ್ ಮಾಡಿರ್ಬೋದು ಹೇಳಿ ನೋಡೋಣ. ನನಗೂ ಕೂಡ ಒಂಥರ ಶಾಕ್ ಆಯ್ತು ಈ ಕಥೆಯನ್ನ ಓದಿದ್ಮೇಲೆ. ಏನ್ ಮಾಡ್ದ, ಮೊದಲನೇ ವ್ಯಕ್ತಿ ಹತ್ರ ಹೇಳ್ತಾನೆ, ಏನಂತ ಹೇಳ್ತಾನೆ, ಮಾತಾಡ್ಲಿಕ್ಕಿಂತ ಮುಂಚಿತವಾಗಿ ಹಂಗೆ ಹೇಳಿದ ತಕ್ಷಣನೇ ಆತನ ಒಂದು ಕಾರ್ ಏನ್ ಬಂದಿತ್ತಲ್ವಾ, ಮೊದಲೇ ಬಂದಿತ್ವನ್ನ ಡ್ರೈವರ್ನ ಕರೀತಾನೆ. ಕರೆದ್ಬಿಟ್ಟು ಏನ್ ಮಾಡು, ಅವ್ರಿಗೆ ಗೊತ್ತಿಲ್ದಂಗೆ ಹೇಳ್ತಾನೆ, ಅಂದ್ರೆ ಆ ವ್ಯಕ್ತಿಗೆ ಗೊತ್ತಿಲ್ದಂಗೆ ಹೇಳ್ತಾನೆ. ಅದಕ್ಕಿಂತ ಮುಂಚಿತವಾಗಿ ಏನ್ ಮಾಡ್ತಾನೆ, ಆ ಇಬ್ರು ಏನ್ ಮಾತಾಡಿದ್ರಲ್ವಾ ಭಿಕ್ಷುಕರು, ಒಬ್ನೇನಂತಾನೆ, ಆ ಭಗವಂತ ಕೊಟ್ಟಿದ್ದಾನಪ್ಪ ನನಗೂ ಒಂಚೂರು ದಾನ ಮಾಡು ನಿನ್ಗೆ ಅಂತ ಒಬ್ಬ ಕೇಳಿದ್ರೆ, ಇನ್ನೊಬ್ಬ ಎರಡನೇ ಭಿಕ್ಷುಕ ಹೇಳ್ತಾನೆ ಏನಂತೇಳಿ, ನೀನೇ ನನಗ್ ಭಗವಂತ, ನೀನಿವತ್ ನನ್ಗೇನಾದ್ರು ದಾನ ಮಾಡಿದ್ರೆ ನೀನೇ ನನ್ ದೇವ್ರು ಅಂತ ಹೇಳ್ತಾನೆ. ಆಗ ಆ ಶ್ರೀಮಂತ ವ್ಯಕ್ತಿ ಬಂದ್ ಏನ್ ಮಾಡ್ತಾನೆ, ಆ ಮೊದಲನೇ ವ್ಯಕ್ತಿ ಇರ್ತಾನಲ್ಲ, ಭಗವಂತ ಕೊಟ್ಟಿದ್ದಾನ ಅಂದ ತಕ್ಷಣನೇ ಬಂದ್ ಹೇಳ್ತಾನೆ ಅವನ್ ಮುಂದೆ, ಇದು ಭಗವಂತ ಕೊಟ್ಟಿದ್ದಲ್ಲ, ನಾನು ಕಷ್ಟಪಟ್ಟು ಶ್ರಮ ವಹಿಸಿ ಶ್ರದ್ಧೆಯಿಂದ ದುಡ್ದು ಈ ಮಟ್ಟಕ್ಕೆ ಬಂದಿದ್ದೀನಿ, ನೀನ್ ಅಂತ ಇದೆಯಲ್ಲ ಭಗವಂತ ಕೊಟ್ಟಿದ್ದಾನಂತೇಳಿ, ಹೋಗಿ ಒಳಗಡೆ ಹೋಗಿ ನೀನ್ ಭಗವಂತನನ್ನೇ ಕೇಳು ಅಂತ ಹೇಳ್ತಾನೆ. ಹಂಗೆ ಹೇಳ್ಬಿಟ್ಟು ಈ ಕಡೆಗೆ ಬರ್ತಾನೆ. ಬಂದ್ಬಿಟ್ಟು ತನ್ನ ಡ್ರೈವರ್ ಹತ್ರ ಮಾತಾಡ್ತಾನೆ, ಏನಂತೇಳಿ, ನೀನು ಈ ಕೂಡಲೇ ಹೋಗ್ಬಿಟ್ಟು ಮನೆಗೆ ಹೋಗ್ಬಿಟ್ಟು ಏನ್ ಮಾಡು, ಬುತ್ತಿ ಕ್ಯಾರಿಯರ್ ಬರುತ್ತಲ್ಲ ಬಾಕ್ಸ್, ಅದನ್ನ ತಗೊಂಬಾ. ಮೊದಲನೇ ಬಾಕ್ಸಲ್ಲಿ ಏನ್ ಮಾಡು, ತುಂಬಾ ವಜ್ರಗಳನ್ನ ಹಣವನ್ನ ಇಟ್ಕೊಂಡ್ ಬಾ. ಎರಡನೇ ಬಾಕ್ಸಲ್ಲಿ ಮೂರನೇ ಬಾಕ್ಸಲ್ಲಿ ಬೇರೆ ಬೇರೆ ವಿಧವಾದಂಥ ಸ್ವೀಟ್ಗಳನ್ನ ಇಟ್ಕೊಂಬಾ ಅಂತ ಹೇಳ್ತಾನೆ. ಅವಾಗ ಏನಾಗುತ್ತೆ, ಹೋಗ್ತಾನೆ ಆ ಡ್ರೈವರ್. ಹೋಗ್ಬಿಟ್ಟು ಏನ್ ಮಾಡ್ತಾನೆ, ಮೊದಲನೇ ಬಾಕ್ಸಲ್ಲಿ ಫಸ್ಟ್ ಇರುವಂತ ಅಂದ್ರೆ ಕೆಳಗಡೆ ಇರುವಂತ ಬಾಕ್ಸಲ್ಲಿ ಸ್ವಲ್ಪ ಹಣವನ್ನ ಇಟ್ಕೊಳ್ತಾನೆ, ಸ್ವಲ್ಪ ನಾಣ್ಯಗಳನ್ನ ಅಂದ್ರೆ ಬಂಗಾರದ ನಾಣ್ಯಗಳನ್ನ ಇಡ್ತಾನೆ, ಸ್ವಲ್ಪ ಒಂದೆರಡು ವಜ್ರ, ಅಷ್ಟು ಶ್ರೀಮಂತ, ಆಗರ್ಭ ಶ್ರೀಮಂತ ಅವನು. ಏನ್ ಮಾಡ್ತಾನೆ, ಒಂದೆರಡೆಲ್ಲ ವಜ್ರಗಳನ್ನ ಇಟ್ಕೊಂಡು ತಗೊಂಡ್ ಬರ್ತಾನೆ. ಇನ್ನು ಎರಡನೇ ಬಾಕ್ಸಲ್ಲಿ ಮೂರನೇ ಬಾಕ್ಸಲ್ಲಿ ಏನ್ ಮಾಡ್ತಾನೆ, ಬೇರೆ ಬೇರೆ ಐಟಮ್ಸ್ ಇರೋದ್ರೆ ಬೇರೆ ಬೇರೆ ಸ್ವೀಟ್ಗಳನ್ನ, ಜಾಮೂನು, ಮೈಸೂರು ಪಾಕ್, ಜಿಲೇಬಿ, ಈ ತರ ಬೇರೆ ಬೇರೆ ಸ್ವೀಟ್ ಐಟಮ್ನ ಇಟ್ಕೊಂಡ್ಬರ್ತಾನೆ. ಇಟ್ಕೊಂಬಂದು ಆ ಒಂದು ಶ್ರೀಮಂತನ ಕೈಗೆ ಕೊಡ್ತಾನೆ. ಕೊಟ್ಬಿಟ್ಟು ಏನ್ ಮಾಡ್ತಾನೆ, ಆ ವ್ಯಕ್ತಿಗೆ ಹಂಗ್ ಬೈದಿರ್ತಾನಲ್ಲ, ಬೈದಾದ್ಮೇಲೆ ಎರಡನೇ ವ್ಯಕ್ತಿಗೆ ಏನ್ ಮಾಡ್ತಾನೆ, ತಗೊಂಡೋಗಿ ಕೊಡ್ತಾನೆ. ತಗೊಳಪ್ಪ ನೀನು ಆರಾಮಾಗಿ ತಿನ್ನು ಇದನ್ನ ಅಂತ ಹೇಳ್ತಾನೆ.
ಆಗ ಮೊದಲನೇ ವ್ಯಕ್ತಿಗೆ ಅನ್ಸುತ್ತೆ, ಈ ವ್ಯಕ್ತಿ ನನಗೆ ಕೊಡ್ಲಿಲ್ಲಲ್ಲ, ಇರ್ಲಿ ಬಿಡು, ಆ ಭಗವಂತ ಇದ್ದಾನೆ ನನಗೆ ಅಂತ ಹೇಳ್ತಾನೆ. ಈ ಎರಡನೇ ವ್ಯಕ್ತಿ ಏನು ಇಸ್ಕೊಂಡ್ನಲ್ಲ, ಇಸ್ಕೊಂಡಾದ್ಮೇಲೆ ಏನಾಯ್ತು, ಮತ್ತೆ ಮನೆಗೆ ಒಳಗೆ ದೇವಸ್ಥಾನಕ್ಕೆ ಹೋಗಿ ವಾಪಸ್ ಬರ್ತಾನೆ. ನನ್ನ ಪಾಲಿಗೆ ನೀವು ದೇವರಾಗ್ಬಿಟ್ರೆ ಅಂತ ಕೈ ಮುಕ್ಕೊಂಡು ಖುಷಿಯಿಂದ ಆ ಕ್ಯಾರಿಯರ್ ಬಾಕ್ಸನ್ನು ತಗೋತಾನೆ. ತಗೊಂಡಾದ್ಮೇಲೆ ಏನಾಯ್ತು, ಸ್ವಲ್ಪ ದಿನದ ನಂತರ ಏನಾಯ್ತು ಅಂತ ಈ ಕತೆ ಇದೆ. ಒಂದು ವಾರ ಕಳೀತು. ಒಂದು ವಾರ ಕಳೆದ್ಮೇಲೆ ಮತ್ತೆ ಆ ಶ್ರೀಮಂತ ಏನ್ ಮಾಡ್ತಾನೆ, ಆ ದೇವಸ್ಥಾನಕ್ಕೆ ಬರ್ತಾನೆ. ಆ ದೇವಸ್ಥಾನಕ್ಕೆ ಬಂದಾಗ ಆ ಮೊದಲೇನಿದ್ನಲ್ವಾ, ನೀನೇ ಭಗವ ಭಗವಂತ ಕೊಟ್ಟಿದ್ದಾನಂತೇನೋ ಹೇಳಿದ್ನಲ್ಲ, ಆ ವ್ಯಕ್ತಿ ಅಲ್ಲಿ ಇರೋದೇ ಇಲ್ಲ. ಎರಡನೇ ವ್ಯಕ್ತಿ ಇರ್ತಾನೆ. ಎರಡನೇ ವ್ಯಕ್ತಿ ಏನ್ ಮಾಡ್ತಾನೆ ಗೊತ್ತಾ, ಈ ಭ ಈ ಶ್ರೀಮಂತ ಬಂದ ತಕ್ಷಣನೇ ಅವತ್ತು ಕೊಟ್ಟಿದ್ನಲ್ವಾ ಬಾಕ್ಸ್ನ, ಈ ಶ್ರೀಮಂತ ವ್ಯಕ್ತಿ ಬಂದ ತಕ್ಷಣ ಬೇಗ ಬೇಗ ಅಲ್ಲಿ ಕೂತಿರೋನು ಎದ್ದು ಓಡೋಗ್ಬಿಡ್ತಾನೆ ಅವನ ಹತ್ರನೇ. ಓಡೋಗ್ಬಿಟ್ಟು ನನ್ನ ಪಾಲಿಗೆ ನೀವು ತುಂಬಾ ಒಳ್ಳೆಯವರು, ನೀವು ನೀವೇ ಭಗವಂತರು ನಂಗೆ ಅಂತೇಳಿ ಕೈ ಮುಗ್ದು ತುಂಬಾನೇ ಖುಷಿಯಿಂದ ತನ್ನ ಒಂದು ಸಂತೋಷನ ಹೇಳ್ಕೊಳ್ತಾನೆ. ನೀವು ಅವತ್ತು ಕೊಟ್ಟಿದ್ರಲ್ಲ ಸ್ವೀಟು, ಎಷ್ಟೊಂದು ಸ್ವೀಟು ನನಗೆ ತಿಂದು ಸಾಕಾಗ್ಬಿಡ್ತು, ಹಾಗಾಗಿ ನಾನು ಮೊದಲನೇ ಬಾಕ್ಸ್ ಅಷ್ಟೇ ಸ್ವೀಟ್ ತಿನ್ನೋದ್ರಾಗೆ ನನಗೆ ಸಾಕಾಗೋಗ್ಬಿಡ್ತು, ಅದಕ್ಕೆ ಎರಡನೇ ಬಾಕ್ಸು ಮೂರನೇ ಬಾಕ್ಸು ನನ್ನ ಪಕ್ಕದಾಗಿರೋ ಆ ವ್ಯಕ್ತಿ ಕೊಟ್ಬಿಟ್ಟೆ ಅಂತ ಹೇಳ್ತಾನೆ. ಆಗ ಅವನಿಗೆ ಆಶ್ಚರ್ಯ ಆಗುತ್ತೆ. ಈ ಕಥೆಯಿಂದ ಏನ್ ತಿಳ್ಕೊಂಡ್ವಿ ಗೊತ್ತಾ ನಾವು? ಭಗವಂತ ಕೊಟ್ರೆ, ಕೊಡೋಕ್ ನಿಂತ್ಕೊಂಡ್ರೆ ಹೇಗ್ ಬೇಕಾದ್ರೂ ಕೊಡ್ತಾನೆ, ನಾವೇ ಭಗವಂತಗಳಲ್ಲ. ಅಂದ್ರೆ ಭಗವಂತ ಕೊಡ್ಬೇಕು ಅಂತ ಮನ್ಸು ಮಾಡಿದ್ರೆ ಖಂಡಿತವಾಗಿಯೂ ಕೊಡ್ತಾನೆ. ಯಾಕೆ ಆ ವ್ಯಕ್ತಿ ಮೊದಲನೇ ವ್ಯಕ್ತಿಯಲ್ಲಿ ಇಲ್ಲ ಅಂದ್ರೆ ಅವನಿಗೆ ಸಾಕಷ್ಟು ಹಣ ಸಿಕ್ತಲ್ಲ, ಸ್ವೀಟಿನ ಜೊತೆಗೆ ಸಿಹಿ ತಿಂಡಿ ಜೊತೆಗೆ ಸಾಕಷ್ಟು ಹಣ ಸಿಕ್ತು, ವಜ್ರ ಸಿಕ್ತು, ಬಂಗಾರದ ನಾಣ್ಯಗಳು ಸಿಕ್ಕು, ಮತ್ತ್ಯಾಕೆ ಆ ವ್ಯಕ್ತಿ ಭಿಕ್ಷೆ ಬೇಡ್ತಾನೆ ಅಲ್ವಾ? ಹೀಗೆ ಅದಕ್ಕೆ ನಾವೆಲ್ಲರೂ ಏನ್ ಮಾಡ್ಬೇಕು, ಆ ಒಂದು ಭಗವಂತನ ಆಶೀರ್ವಾದ ನಮಗೆ ಖಂಡಿತ ಇರಬೇಕು. ಭಗವಂತನ ಆಶೀರ್ವಾದ ಇಲ್ದೇನೆ ನಾವಿರಕ್ ಸಾಧ್ಯನೇ ಇಲ್ಲ. ಕೊಡೋರು ಕೈಗಳು ದೊಡ್ಡವಾದ್ರೆ ಆ ಕೊಡುವಂತಹ ಕೈಗಳಲ್ಲೇ ಭಗವಂತನ ಆಟ ಕೂಡ ಇರುತ್ತೆ ಅನ್ನೋದನ್ನ ನಾವು ಮರಿ ಮರಿದೇನೆ ಅರ್ಥ ಮಾಡ್ಕೊಳ್ಬೇಕಾಗಿರುತ್ತೆ ಈ ಕಥೆಯಿಂದ. ಕತೆ ಕೇಳಿದ್ರಲ್ವಾ, ತುಂಬಾ ಚೆನ್ನಾಗಿದೆ ಕತೆ, ನನಗೂ ಕೂಡ ಇಷ್ಟ ಆಯ್ತು, ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಅನ್ಕೊಂಡು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡೆ. ದಯವಿಟ್ಟು ಯಾರೆಲ್ಲ ನಮ್ಮ ಚಾನೆಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ಅಂತ ವಿನಂತಿನ ಮಾಡ್ತಾ ಮುಂದಿನ ಹೊಸ ಕಥೆಯೊಂದಿಗೆ ಭೇಟಿಯಾಗೋಣ ರತ್ನಪ್ರಪಂಚ ಚಾನೆಲ್ನಲ್ಲಿ. ಅಲ್ಲಿವರೆಗೂ ನೋಡ್ತೀರಿ ರತ್ನಪ್ರಪಂಚ ಚಾನೆಲ್ನ. ನಾನು ನಿಮ್ಮ ಸಹೋದರಿ ನಾಗರತ್ನ ಕದರಮ್ಮನವರು. ಧನ್ಯವಾದಗಳು.